Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಆಗಿ ಕೆಲಸ ಮಾಡ್ತಾ ಇದೀಯಾ ತಾನೆ? NOC ಅಲ್ಲ, ಕನ್ವರ್ಷನ್ಗೆ ಫೈಲ್ ಏನ್ ಬಂದಿದೆ ಅಂತ ಹೇಳಿದ್ರೆ
ಟೂರಿಸಂ ಇದ್ರಲ್ಲೂ ಹೇಳ್ಬೋದು.
ಅಲ್ಲ, ಯಾವ ಕೋರ್ಟಲ್ಲಿ ಇದೆ ಅಂತ ವಾಸ ಇದೆ. ಇದಕ್ಕೆ ನೀವು ಯಾರು ಜವಾಬ್ದಾರರು?
ಯಾವ್ದು ಸರ್?
ಇದಕ್ಕೆ ಯಾರು ಜವಾಬ್ದಾರರು?
ಯಾವ್ದು ಸರ್?
ಈಗ ನೀನ್ ಕೊಟ್ಟಿದ್ಯಲ್ಲ, ನೀನು ಆಸ್ ಎ ಕನ್ಸರ್ನ್ ಈಗ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ನೀನು VA ಆಗಿ ಕೆಲಸ ಮಾಡ್ತಾ ಇದೀಯ ತಾನೆ?
ಇಲ್ಲ ಸರ್, ನಾವು ಮರ್ಜರ್ ಸರ್. ಓಕೆ. ಹೌದು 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 ಸರ್.
ನೀನೇ ತಾನೇ ಸ್ಪಾಟ್ಗೆ ಹೋಗಿದ್ದು. ನೀನು ಯಾವ ಆಧಾರದ ಮೇಲೆ ಅವರು ಹೊಸದು ಕಟ್ಟಿದ ಕಟ್ಟ ಬೆಟ್ಟದ ಮೇಲೆ ಕಟ್ಟಿದ ಕಟ್ಟದಲ್ಲಿ 6 ತಿಂಗಳಿಂದ ವಾಸ ಇದೆಯಾ ಅಂತ ಕೊಟ್ಟಿದ್ಯಾ?
ಹೌದು ಸರ್. ಸರ್, ನಾನು ಓಕೆ ಸರ್, ನಾನು ಸ್ಪಾಟ್ ವಿಸಿಟ್ ಮಾಡಿದಾಗ ಅಲ್ಲಿ ಅವರು ವಾಸ ಇದ್ದಾರೆ ಸರ್. ಅದಕ್ಕೋಸ್ಕರ ಐದು ಜನ ಮರ್ಜರ್ ಮಾಡ್ತೀವಿ ಸರ್. ಕನ್ಫರ್ಮೇಷನ್ಗೋಸ್ಕರ ನಾವು ಪಂಚನಾಮೆ ಮಾಡ್ತೀವಿ. ಪಂಚನಾಮೆ ಮಾಡಿದಾಗ ಅವರು ಇಲ್ಲೇ ವಾಸ ಇದ್ದಾರೆ, 6 ತಿಂಗಳಿಂದ ವಾಸ ಇದ್ದಾರೆ ಅಂತ ಹೇಳಿದ ಕಾರಣಕ್ಕೆ ನಾವು ಮಾಡ್ಕೊಡೋದು ಸರ್.
ಯಾರು ಹೇಳಿದ್ದು?
ಐದು ಜನ ಮಹಜರಲ್ಲಿ ಸೈನ್ ಇದೆ ಸರ್, ಫೈಲ್ ಕೊಟ್ಟಿದ್ದಾರೆ ಸರ್.
ನೀನು ಅದನ್ನ ಪರಿಶೀಲಿಸಿದ್ಯಾ?
ಅಲ್ಲ, ನೀವು ಆಧಾರ್ ಮೇಲೆ ರೆಸಿಡೆನ್ಷಿಯಲ್ ಕೊಡೋದ, ಒಂದು
ಹಾಂ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ,
ಹೋಮ್ ಸ್ಟೇ ಹೆಸರು ಕೊಡೋದ ರೆಸಿಡೆನ್ಷಿಯಲ್?
ಅಲ್ಲ ಸರ್, ಆಧಾರ್ ಬೇಸ್ ಮೇಲೆ ನಾವು ರೆಸಿಡೆನ್ಷಿಯಲ್ ಕೊಡೋದು.
ಅನ್ನ ಕಾಪಿ ಕಾಪಿ. ನೀವು ಟೆಕ್ನಿಕಲಿ
ಟೆಕ್ನಿಕಲ್ ಯಾವ್ದ್ರ ಮೇಲೆ ಕೊಡೋದಿಲ್ಲ.
ನಾನೊಂದು ಅಪ್ಲಿಕೇಶನ್ ಕೊಡ್ತೀನಿ ನಿಮ್ಗೆ, ಓಕೆನಾ?
ಓಕೆ ಓಕೆ ಸರ್, ಓಕೆ.
ನೀವು ಅದನ್ನ ಆಧಾರ್ ಸ್ಕ್ರೂಟಿನಿ ಮಾಡಲ್ವಾ?
ಹೌದು ಸರ್, ಆಧಾರ್ ಸ್ಕ್ರೂಟಿನಿ ಮಾಡ್ತೀವಿ.
ಆಧಾರಲ್ಲಿ ಏನ್ ಅಡ್ರೆಸ್ ಇದೆ?
ಆಧಾರಲ್ಲಿ ಕುರ್ಚಿ ಗ್ರಾಮ ಅಂತ ವಾಸ ಇದೆ ಸರ್.
ಎಲ್ಲಿ ಎಲ್ಲಿ ಇದೆ? ಸೆಲೆಸ್ಟಿಯಲ್ ಹೈಟ್ಸ್ ಅಂತ ಇದೆಯಾ?
ಇಲ್ಲ ಇಲ್ಲ, ಕುರ್ಚಿ ಗ್ರಾಮ ಅಂತಾನೆ ಇದೆ.
ನೀವು ಯಾವುದೇ ರಿಜಿಸ್ಟರ್ಡ್ ಸಪ್ಲಿಮೆಂಟ್ ಡಾಕ್ಯುಮೆಂಟ್ ಇಲ್ಲದೆ ಅವರು
ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರ ಅದು ರೆಸಿಡೆನ್ಷಿಯಲ್?
ಅದೇ ಸರ್, ಸಪ್ಲಿಮೆಂಟ್ ಡಾಕ್ಯುಮೆಂಟ್ಗೋಸ್ಕರ ಮರ್ಜರ್ ಮಾಡಿದೀವಿ ಅಂತ ಹೇಳ್ತಾ ಇರೋದು ಸರ್ ಅದು.
6 ತಿಂಗಳಿಂದ ವಾಸ ಇದ್ದೀರಾ ಅಂತ ನೀವು ಬುಕ್ ಆಗಿ ಈ ತರ ಕೆಲಸ ಮಾಡೋದು ಸರಿನಾ?
ಅದಕ್ಕೋಸ್ಕರ ಮರ್ಜರ್ ಮಾಡಿರೋದು.
ಇನ್ನೇ ಡಿಪಾರ್ಟ್ಮೆಂಟ್ ನೀವು VA ಆಗಿ
ಇಲ್ಲ ಇಲ್ಲ ಸರ್, ಅದಕ್ಕೋಸ್ಕರ ಮರ್ಜರ್ ಮಾಡಿದ್ವಿ ಅಂತ ಹೇಳ್ತಾ ಇರೋದು ನಾವು.
ಯಾವ ರೀತಿ ಆಧಾರ್ ಇದು ತಗೊಂಬನ್ನಿ.
ಆಧಾರ್
ಈಗ ಪ್ರೆಸೆಂಟ್ ಇದೇ ಗ್ರಾಮ
ಅವ್ರು ವಾಸ ಇರೋದ್ರಿಂದ ನೀವು ಹೋಗಿ
ಹಾಂ ಸರ್,
ಸಭೆಯಲ್ಲಿ ನೀವು ತಗೊಂಬಂದು ತೋರಿಸಿ.
ಮಹಜರ್ ಮಾಡಿ.
ಅಲ್ಲ ಸರ್, ಎರಡು ಮನೇಲಿ ವಾಸ ಇದೆ ಅಂತ ಹೇಳಿರ್ತಾರೆ ಸರ್ ಅವರು. ಅವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೋಸ್ಕರ.
ನೀವು ನೋಡಪ್ಪ, ಇವಾಗ ಇನ್ನೊಬ್ರು ಯಾರೋ ಒಬ್ರು ಬರ್ತಾರೆ ಹೊಸಬ್ರು.
ಹಾಂ, ಓಕೆ ಸರ್.
ನಾನು ಇಲ್ಲಿ 6 ತಿಂಗಳಿಂದ ವಾಸ ಇದ್ದೀನಿ ಅಂತ ಬರ್ತಾರೆ ನಿಮ್ಮ ಹತ್ರ, ಕೊಟ್ಬಿಡ್ತೀರಾ?
ಹಾಂ ಹಾಂ ಸರ್, ಕನ್ಸ್ಟ್ರಕ್ಷನ್ ಆಗಿ ಕರೆಕ್ಟ್ ಮನೆಯಲ್ಲಿ ವಾಸ ಇದ್ರೆ ಕೊಡ್ಬೋದು ಸರ್.
ಬೆಟ್ಟದ ಮೇಲೆ ಕಟ್ಟಡ ಇರೋದ್ರಲ್ಲಿ 6 ತಿಂಗಳಿಂದ ವಾಸ
ಹಾ,
ಮನೆಯಲ್ಲಿ ವಾಸ ಇರಲೇಬೇಕು ಅವರು.
ಇದ್ದೀರಂತೆ.
ಅನಧಿಕೃತವಾಗಿ ಇನ್ನೂ ಅನಧಿಕೃತ ಇದೆ.
ಇದೆ ಅಲ್ಲ.
NOC ಇಂದ DC ಇಂದ ಯಾವುದೇ NOC ಸಿಕ್ಕಿಲ್ಲ.
ಅಲ್ಲಪ್ಪ, ನಿಮ್ಮಲ್ಲಿ ಹೋಮ್ ಸ್ಟೇಗೆ ಅವ್ರು ಅಪ್ಲೈ ಮಾಡಿದ್ರಲ್ಲ, ಹೋಮ್ ಸ್ಟೇ ಪರ್ಮಿಷನ್ಗೆ ಅಂತ ನಿಮ್ಮಲ್ಲಿ ವಾಸ ದೃಢೀಕರಣ ಪತ್ರ ಕೊಟ್ಟಿದ್ದೀರಲ್ವಾ?
ಏನ್ ಸರ್? ಏನೇ ಸರ್, ಆ ಥರದ್ದು ಯಾವುದೇ ಸಿಕ್ಕಿಲ್ಲ. ಹೌದು ಸರ್, ವಾಸದುರ್ಗ ಪತ್ರ ಕೊಟ್ಟಿದ್ದೀವಿ ಸರ್.
ಯಾವ ರೀತಿ ಕೊಟ್ಟಿದ್ದೀರಾ?
ಅದು ಅವರು 6 ತಿಂಗಳಿಂದ ಅಲ್ಲಿ ವಾಸ ಇರಬೇಕು ಸರ್.
ಎಲ್ಲಿ ಎಲ್ಲಿ ವಾಸ ಇದ್ರು ಅಂತ
ಎಲ್ಲಿ ಯಾವ ಜಾಗದಲ್ಲಿ ವಾಸ ಇರ್ತಾರೆ ಸರ್ ಅವ್ರು ಯಾರು ಎಲ್ಲೇ ಇರಲಿ ಸರ್.
ಈಗ ನೀನು ಪರ್ಸನಲ್ ಆಗಿ ನೀನು ಹೋಗಿ ಅಲ್ಲಿ ಫೋಟೋ ತಕೊಂಡು ನೀನು ಅವರಿಗೆ ವಾಸ ದೃಢೀಕರಣ ಪತ್ರ ಕೊಟ್ಟಿದೀಯಲ್ಲ, ಎಲ್ಲಿ ವಾಸ ಇದ್ದಾರೆ ಅಂತ ಕೊಟ್ಟಿದ್ಯಾ?
ಹೌದೌದು ಸರ್, ಮರ್ಜರ್ ಮಾಡಿದ್ದೀನಿ ನಾನು, ಫೈಲ್ ನೋಡಿದ್ಯಾ? ಹೌದೌದು ಸರ್, ಯಾರೇ ಇರಲಿ ಸರ್, ಕನ್ಸ್ಟ್ರಕ್ಷನ್ ಮಾಡುವ ಸರ್, ಸೆಲೆಸ್ಟಿಯಲ್ ಹೈಟಲ್ಲಿ ವಾಸ ಇದೆ ಅಂತ ಕೊಟ್ಟಿದ್ದೀವಿ ಸರ್.
ಸೆಲಿಸಲ್ ಹೈಟ್ ಈ ನಿನ್ನೆ ಬಂದ್ ಕಟ್ಟಿದ ಕಟ್ಟಡದಲ್ಲಿ ಅವ್ರು 6 ತಿಂಗಳಿಂದ ವಾಸ ಇದ್ದಾರ?
ನಿನ್ನೆ ಇಲ್ಲ ಸರ್. ಅಲ್ಲ ಅಲ್ಲ ಸರ್, ನಾನು ಆಗಸ್ಟಲ್ಲಿ ಹೋದಾಗ ಸರ್, ನಾನು ಆಗಸ್ಟ್.
ನಾನು ನಿಮ್ಮನ್ನ ಸ್ಪೆಸಿಫಿಕ್ ಕ್ವಶನ್ ಕೇಳ್ತಾ ಇರೋದು, ನೀವು ಸೆಲೆಸ್ಟಿಯಲ್ ಹೈಟ್ಸ್ ಅಲ್ಲಿ 6 ತಿಂಗಳಿಂದ ವಾಸ ಇದೆಯಾ ಅಂತ ಕೊಟ್ಟಿದ್ದೀರಲ್ಲ, ಯಾವ ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಾ?
ಓಕೆ ಓಕೆ ಸರ್, ಅದೇ ಹೇಳ್ತಾ ಇರೋದು ನಾನು. ಹೌದು ಸರ್, ನಾನು ಹೋದಾಗ ನಾನು ಮರ್ಜರ್ ಮಾಡಿದೆ ಸರ್. ಐದು ಜನದ ಮರ್ಜರ್ ಮಾಡಿದೆ. ಅವ್ರು ಇಲ್ಲೇ ವಾಸ, ನಾನು ಹೋದಾಗ ಅಲ್ಲಿ ವಾಸ ಇದ್ರು ಸರ್, ಐದು ಜನದ್ದು ಸರ್.
ಯಾವ 6 ತಿಂಗಳಿಂದ ವಾಸ ಇದ್ದುದು ನೀವು ನೋಡಿದ್ದೀರಾ?
ಹಾ ಸರ್, ಕನ್ಸ್ಟ್ರಕ್ಷನ್ ಮಾಡುವಾಗ ವಾಸ ಇದೆ ಅಂತ ಹೇಳಿ ತಿಳಿಸಿರುತ್ತಾರೆ ಸರ್ ಅವರು.
ಯಾರು ತಿಳಿಸಿರ್ತಾರೆ?
ಅದಕ್ಕೆ
ಅದನ್ನ ಪರಿಶೀಲಿಸೋದು ಮಾಡೋದು ಯಾರು?
ಅಲ್ಲ ಸರ್, ತಿಳಿಸಿರುತ್ತೆ, ಅದಕ್ಕೆ ಪರಿಶೀಲನೆಗೋಸ್ಕರ ಮಹಜರ್
ನೀವು ಅದಕ್ಕೆ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ಕೆ ನೀವು 6 ತಿಂಗಳಿಂದ ಆ ಹೊಸ ಕಟ್ಟಡದಲ್ಲಿ ನೀವು 6 ತಿಂಗಳಿಂದ ವಾಸ ಇದ್ದೀರಾ ಅಂತ ನೀವು ಹೆಂಗ್ ಕೊಟ್ರ?
ಸರ್, ಮಹಜರ್ ಮಾಡಿ ಅದೇ 6 ತಿಂಗಳಲ್ಲಿ ಯಾರದಿ 6 ತಿಂಗಳಿಂದ ವಾಸ ಇದ್ದಾಗ ನಾನು ಹೋದಾಗ ಅಲ್ಲಿ ವಾಸ ಇದ್ದೆ ಸರ್. ನಾನು ಸರ್, ಅದು ನಮ್ಗೆ ಗೊತ್ತಲ್ಲ ಸರ್, ಡೈಲಿ ಹೋಗೋಕ್ಕಾಗಲ್ಲ.
ನೀನು ಹೋದಾಗ ವಾಸ ಇದ್ದೀರ ಅಂದ್ರೆ 6 ತಿಂಗಳಿಂದ ವಾಸ ಇದ್ದಿದ್ದಕ್ಕೆ ನೀವು ಪರ್ಮಿಷನ್ ಕೊಡ್ಬೋದಾ? ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದೀವಿ. ಇದನ್ನೇ ಯಾವುದೇ ಕಾರಣದಲ್ಲಿ ಅವರು ಕನ್ವರ್ಷನ್ಗೆ ಅಪ್ಲೈ ಮಾಡಿದ್ದಾರೆ. ಕನ್ವರ್ಷನ್ಗೆ
ಆಗ ಮುಂಚೆ ನೀವು ನೋಡ್ಬೇಕಾಯ್ತು. ಆಗ
NOC apply ಮಾಡಿ ಸರ್.
NOC ಅಲ್ಲ, ಕನ್ವರ್ಷನ್ಗೆ ಫೈಲು.
ಕನ್ವರ್ಷನ್ ಅಲ್ಲ, NOC non objection certificate ಅಂತ NOC ತಗೋಬೇಕು ಸರ್.
ನಾನ್ ಕೇಳ್ತಾ ಇರೋದು ಕನ್ವರ್ಷನ್ಗೆ ಅಪ್ಲೈ ಮಾಡಿದಾರಾ ಇಲ್ವಾ ಅಂತ ನಿಮ್ ಡಿಪಾರ್ಟ್ಮೆಂಟ್ಗೆ.
ಕನ್ವರ್ಷನ್ ಸರ್, ಭೂ ಪರಿವರ್ತನೆಗೋಸ್ಕರ ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡ್ತೀವಿ.
ಹಾ,
ಅದು ಮೊದಲು ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಿಕ್ಕ ನಂತರ ಕನ್ವರ್ಷನ್ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈಗ NOC ಮಾತ್ರ ಅಪ್ಲೈ ಮಾಡ್ತೀವಿ.
ನಿಮ್ಮಲ್ಲಿ ಫೈಲ್ ಕನ್ವರ್ಷನ್ ಬಂದಿದೆಯಾ ಇಲ್ವಾ?
ಅಲ್ಲ, ಇವಾಗ ಬಿಲ್ಡಿಂಗ್ ಕಟ್ಟಾದ್ಮೇಲೆ ಕನ್ವರ್ಷನ್ ಅಪ್ಲೈ ಮಾಡೋದಾ?
ಹಾಂ ಸರ್, ಬಿಲ್ಡಿಂಗ್ ಕಟ್ಟಾದ್ಮೇಲೆ ಅದಕ್ಕಿಂತ ಎಷ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಯ್ತಲ್ಲ ಅಷ್ಟಕ್ಕೆ ಫೈನ್ ಇರುತ್ತೆ ಸರ್. ಅಷ್ಟು ಬಿಲ್ಡಿಂಗ್ ಫೈನ್ ಕಟ್ಟಿ NOC ಕೊಡ್ತಾರೆ.
ಈಗ ನಾನ್ ನಿಮ್ಮನ್ನ ಕೇಳೋದು, ಈಗ ನಾವು
ಅಲ್ಲ, NOC ಕೊಡಕ್ಕೆ ಕನ್ವರ್ಷನ್ ಆದ್ಮೇಲೆ ತಾನೇ ಬಿಲ್ಡಿಂಗ್ ಕಟ್ಟೋದಲ್ಲಿ.
ಹಾಂ ಸರ್, NOC ಆದ ನಂತರ ಕಟ್ಬೋದು. ಕಟ್ಟಾದ ನಂತರ ಅವರು NOC apply ಮಾಡಿದ್ರೆ ಸರ್, ಎಷ್ಟು ಕನ್ಸ್ಟ್ರಕ್ಷನ್ ಆಗಿರುತ್ತಲ್ಲ ಅಷ್ಟು ಕನ್ಸ್ಟ್ರಕ್ಷನ್ಗೆ ಫೈನ್ ಕಟ್ಸ್ಕೊಂಡು ಇಂತಿಷ್ಟು ಅಂತ ಇರುತ್ತೆ ಸರ್.
ನೀವು ಈಗ ಹೇಗೆ ಕನ್ವರ್ಷನ್ ಮೂವ್ ಮಾಡ್ತಾ ಇದ್ದೀರಾ?
ಇಷ್ಟು ಮೀಟರ್ ಕಟ್ಟಿದ್ರೆ ಇಷ್ಟು ಪೆನಾಲ್ಟಿ ಇರುತ್ತೆ, ಅಷ್ಟು ಪೆನಾಲ್ಟಿ.
ಅಲ್ಲ ಸಾಗರ್ ಅವರೇ, ನೀವು ಯಾವ್ದೆಲ್ಲ ಡಿಪಾರ್ಟ್ಮೆಂಟ್ ಜನರು ಕೇಳಿದ್ದೀರಾ
ನೀವು ಯಾವ ಬಿಲ್ಡಿಂಗ್ ಆಗೋ ತನಕ ನೀವು ಡಿಪಾರ್ಟ್ಮೆಂಟ್ ಆಗಿ ಏನ್ ಮಾಡ್ತಾ ಇದ್ದೀರಾ? ರೆವಿನ್ಯೂ ಡಿಪಾರ್ಟ್ಮೆಂಟು ಅಲ್ಲ ಅಲ್ಲ ಅಲ್ಲ, ಅವ್ರ ಜಾಗಗೆ ಅವರು ಕಟ್ಟಡ ಕಟ್ಟಡಕ್ಕೆ ನಿಮ್ದು ಯಾವ್ದು ದಾಖಲಾತಿ ಇಲ್ವಾ?
ಸರ್, ಕನ್ಸ್ಟ್ರಕ್ಷನ್ ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಬರಲ್ಲ ಸರ್. NOC ಕೊಟ್ಟಿದ್ರೆ ಮಾತ್ರ ಬರಕ್ಕಾಗತ್ತೆ ನಮಗೆ. ಸರ್, ಯಾವುದೇ ಜಾಗ ಅಂತ ಇದೆ, ಅವ್ರ ಜಾಗ ಅಂತ ಕೊಟ್ಟಿದ್ದಾರೆ ಸರ್ ಸರ್ವೆ ನಂಬರ್.
ಅದು ಯಾವಾಗ ಮಾಡಿರೋದು? ಯಾವಾಗ ಮಾಡಿರೋದು?
ನಾನು ಹೇಳುದು ತುಂಬಾ ಚರ್ಚೆ ಮಾಡ್ಬೇಡಿ, ಅದ್ರ ಬಗ್ಗೆ ಚರ್ಚೆ ಆಗುವಾಗ ಚರ್ಚೆ ಮಾಡಿ.
ನೀವು ಹೆಂಗೆ ಅವ್ರನ್ನ ನಿಲ್ಸಿ ಅಂತ ಹೇಳೋದು? ಆಯ್ತು ಬಿಡಿ, ನಿಲ್ಸಿ ಅಂತ ನೀವ್ ಹೆಂಗೆ ಹೇಳೋದು?
ಅಧ್ಯಕ್ಷರೇ, ನೀವು ವಾಯ್ಸ್ ರೈಸ್ ಮಾಡಬಾರ್ದು, ಗೊತ್ತಾಯ್ತಾ? ನೀವು ಸೈಲೆಂಟ್ ಕೂರ್ಬೇಕು.
ಇಲ್ಲ, ನಾನು ಹೇಳೋದಷ್ಟೇ, ನೀವು ಮಾಡಿದಾರಲ್ಲ ಎಲ್ಲ ಬಂದು
ನೀವ್ ಯಾಕೆ ರೈಸ್ ಆಗೋದು?
ಅವ್ರು ಪರವಾಗಿದ್ದಾರಲ್ಲ, ವಾಯ್ಸ್ ರೈಸ್ ಮಾಡ್ತಾ ಇನ್ನೇನು?
ನೀವ್ ಯಾಕೆ ರೈಸ್ ಆಗೋದು?
ನೀವೀಗ ಮಾತಾಡ್ತಾರೆ, ನಾವ್ ಹೇಗೆ ಮಾತಾಡುದು ಅವ್ರಿಗೆ?
ನಮ್ಮ ಆವಾಜ್ ಸ್ವೀಕರಿಸ್ಬೇಕು ನೀವು.
ಪಟ್ಟದ್ದು ಅಂದ್ರೆ NOC ಕೊಡೋದು, ಡಿಸ್ಟ್ರಿಕ್ಟ್ NOC ಸಿಗ್ಬೇಕಾಗತ್ತೆ. ಅದು 4 ಇಲಾಖೆಗಳಾದ PW ಇಲಾಖೆ, ಮತ್ತೆ ಗಣಿ ಇಲಾಖೆ, ಗಣಿ ಮತ್ತು ಭೂ ವೈಜ್ಞಾನಿಕ ಇಲಾಖೆ, ಫಾರೆಸ್ಟ್ ಇಲಾಖೆ, ಮತ್ತೆ ಸಹಾಯ ಭೂ ದಾಖಲೆ ಸಹಾಯಕ ದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಎಲ್ಲ ಅನುಮತಿ ಪಡೆದ ನಂತರನೇ NOC ಹೋಗೋದು. ಎಲ್ಲರೂ ಅನುಮತಿ ಪಡೆದ ನಂತರ DC ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. DC ಅವರು NOC
ಸರಿ? ನೀವು ಇಲ್ಲಿ ಅನುಮತಿ ಏನಂತ ಕೊಟ್ಟಿದ್ದೀರಿ ಇವಾಗ?
ನಾವು ಎಲ್ಲ ಇಲಾಖೆಗಳಿಂದ ಅನುಮತಿ ಪಡೆದು ಇಲ್ಲ ಸರ್, ನಾವು ಕೊಡೋಕ್ಕಲ್ಲ ಫಾರೆಸ್ಟ್
ಇವಾಗ ಹನುಮಂತ ಬೆಟ್ಟದಲ್ಲಿ ನೀವು ಕನಸು ಕೊಡ್ತೀರಾ? ಅಲ್ಲ, ನಿಮ್ಮ ರಿಪೋರ್ಟ್ ಯಾವ ತರ ಹೋಗಿದೆ? ನಿಮ್ಮ ರಿಪೋರ್ಟ್ ಯಾವ ತರ ಬಂದಿದೆ ಅಂತ ಇಲ್ಲಿ ಹೇಳ್ಬೇಕು ನೀವು.
ಸರ್. ನಾವು ಎಲ್ಲ ಇಲಾಖೆ 4 ಇಲಾಖೆಯಿಂದ ಅನುಮತಿ ಪಡೆದು NOC ಕೊಡ್ಬೋದು ಅಂತ
ಯಾವ್ದು
ಅಲ್ಲ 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 ಅಲ್ಲ,
ಬರ್ತೀವಿ.
ನಾಲ್ಕು ಯಾವ್ದದು?
ಇಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ನ ಕೇಳ್ತಾ ಇರೋದು ಏನಂದ್ರೆ, ಈಗ ನಾವು ನಮ್ಮ ತಾಲೂಕು ಹೆಡ್ ಬಂದು ತಹಸೀಲ್ದಾರ್ ಅಲ್ವಾ, ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಆಸ್ ಗ್ರಾಮಸ್ಥರು ಆಗಿ ಕೊಟ್ಟಿದ್ದೀವಿ.
ಓಕೆ ಸರ್, ಓಕೆ ಸರ್.
ಅದು ಏನಂತ ಕೊಟ್ಟಿದ್ದೀವಿ ಅಂದ್ರೆ, ಅದು ಹನುಮಂತ ಬೆಟ್ಟ ಬಂದು ಆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ zone ಅಲ್ಲಿ ಬರುತ್ತೆ.
ಅದೇ ಸರ್, ಫಾರೆಸ್ಟ್ ಇಲಾಖೆ. Okay sir,
ಒಂದ್ ನಿಮಿಷ ಇರಿ.
ಕೇಳಿಸ್ಕೊಳ್ಳಿ, ಫಸ್ಟ್ ಕೇಳಿಸ್ಕೊಳ್ಳಿ.
okay sir.
Wild life sanctuary zone ಅದನ್ನ ಬಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅವರು ಸೆಂಟರ್ ಇಂದ ಕರೆದು ಪ್ರೋನ್ ಏರಿಯಾ ವೈನಾಡ್ ಆಗಿರೋದ್ರಿಂದ ಅದು ಪ್ರೋನ್ ಏರಿಯಾ ಅಂತ ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾರೆ. ಒಂದು
ಯಾವುದೇ ಅನಧಿಕೃತ ಅಲ್ಲ, ಯಾವುದೇ ಇನ್ನು ಮುಂದೆ ರಿಸಾರ್ಟ್ ಆಗಲಿ ಹೋಮ್ ಸ್ಟೇ ಆಗಲಿ ಪರ್ಮಿಷನ್ ಕೊಡೋಂಗಿಲ್ಲ ಅಂತ ಗ್ರಾಮಸ್ಥರ ಅಬ್ಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಪ್ರೊಸೀಡಿಂಗ್ ಆಗಿದೆ.
ಆಲ್ರೆಡಿ ಎಕ್ಸಿಸ್ಟಿಂಗ್ಗೂ ಇನ್ ಫ್ಯೂಚರ್ಗೂ ಬರಬೇಕು ಅದರಲ್ಲಿ.
ಇರೋದ್ರಿಂದ ಈಗ ಯಾರು
ಹನುಮಂತ ಬೆಟ್ಟ ಬ್ರಹ್ಮಗಿರಿ ಸರೌಂಡಿಂಗ್ ಅಲ್ಲಿ ಹನುಮಂತ ಬೆಟ್ಟದಲ್ಲಿ ಯಾವುದೇ
ನಮ್ಮದು ಇಲ್ಲಿ ಅಲ್ಲಲ್ಲ, ಇಲ್ಲಿ
ಪ್ರೊಸೀಡಿಂಗ್ ಮಾಡಿ ಗ್ರಾಮ ಸಭೆಯಲ್ಲಿ.
ಗ್ರಾಮಸ್ಥರ ಅಹವಾಲು ಅಂತ ಹೇಳಿ.
ಗ್ರಾಮಸ್ಥರ ಅಹವಾಲು ಅಂತ ಪ್ರೊಸೀಡಿಂಗ್ ಮಾಡಿ.
ತೀರ್ಮಾನ ತಗೊಳ್ಳಿಕ್ಕೆ ನಮ್ಗೆ
ಯಾವ ಕೋರ್ಟಲ್ಲಿ ಇದೆ ಅಂತ ಟೆಕ್ನಿಕಲಿ ಹೇಳಿ.
ಚರ್ಚೆ ಮಾಡೋದ್ರೆ ಏನಿಲ್ಲ, ಇಲ್ಲಿ ಗ್ರಾಮಸ್ಥರ ಅಬ್ಜೆಕ್ಷನ್ ಅಂತ ಬರೀರಿ ಅದು.
ಗ್ರಾಮಸ್ಥರಿಂದ ಅಷ್ಟೇ.
ತೊಂದರೆ ಇರೋದು ನಮಗೆ, ನಿಮಗೆ ಅಲ್ಲ.
ನಮಗೆ ತೊಂದರೆ ಇರೋದು.
ನೀವೇ ಕೋರ್ಟಲ್ಲಿ ಇದೆ ಅಂತ.
ಸರ್, ಅದೇ ತರ
ಇಲ್ಲ, ಇವಾಗ
ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ.
ಅಲ್ಲ, ಯಾವ ಕೋರ್ಟಲ್ಲಿ ಇದೆ?
ನಮ್ಮ ಮನೆ ಇರೋದಲ್ಲಿ.
ಅಲ್ಲ, ಅಲ್ಲ, ಇರಿ, ಇರಿ. ಯಾವ ಕೋರ್ಟಲ್ಲಿ ಇದೆ ತೋರಿಸಿ ಈಗ ಪ್ರೆಸೆಂಟ್.
ಅದಕ್ಕೆ ನೀವು ಮೀಡಿಯಾ ಅವರನ್ನು ಕರೆಸಿ ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಾ?
ನಿಮ್ಮ ಹತ್ರ ಕಾಪಿ ಇದೆಯಾ? ನಾನು ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರನ್ನ ಕೇಳ್ತಾ ಇರೋದು. ನೀವು ಅಧ್ಯಕ್ಷರಾಗಿ, ನೀವು ಸನ್ಮಾನ್ಯ ಅಧ್ಯಕ್ಷರು ನಾವು ಕೇಳ್ತಾ ಇರೋದು.
ಇಲ್ಲ, ಇಲ್ಲ.
ನೀವು ಕೋರ್ಟಲ್ಲಿ ಇದ್ದೀರಾ ಅಂತ ನಿಮ್ಮ ಮುಖದಲ್ಲಿ ಹೇಳಿದ್ದೀರಲ್ಲ, ಈಗ ಅದನ್ನ ತೋರಿಸಿ.
ಇಲ್ಲ, ಹಾಗೆ ಹೇಳ್ತಾ ಇದ್ದಾರೆ. ಇಲ್ಲ,
ನೀವೇನಂತ ಕೊಟ್ಟಿದ್ದೀರಾ?
ಇವಾಗ ಇವರಿಗೆ ಅಲ್ಲಿ ಟೂರಿಸಂ ರಿಸಾರ್ಟ್ ಅಂತ ಬಂದಿದ್ದಾರೆ.
ಯಾರಿಗೂ ಅಲ್ಲ, ನೀವು ತೋರಿಸ್ಬೇಕು ಅಲ್ಲಿ, ಅದನ್ನ ತಪ್ಪು ಕಣ್. ನೀವು ಗ್ರಾಮ ಸಭೆಗೆ ಬಂದು ತೋರಿಸ್ಬೇಕು. ಅಪ್ಲಿಕೇಶನ್
ಸರ್, ನೀವು ಇವಾಗ
ಮತ್ತೆ ಯಾಕೆ ಹೇಳ್ತೀರಿ? ಮತ್ತೆ ಯಾಕೆ ಈ ತರ ಮಾತಾಡ್ತೀರಾ?
ಇಲ್ಲ, ಇಲ್ಲ. ಅದ್ರ ಬಗ್ಗೆ ಈಗ ಚರ್ಚೆಯಾಗಿ ಅವಕಾಶನೇ ಇಲ್ಲ. ಅದು ಚರ್ಚೆ ಮಾಡುವಾಗ ಮಾಡುವ, ಈಗ ಬೇಡ.
ಈಗಲೇ ಆಗ್ಬೇಕು, ಈಗಲೇ
ಅವರು ಯಾವ ಚರ್ಚೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ
ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದಕ್ಕೊಂದು ಸನ್ಮಾನ ಆಗ್ಬೇಕಷ್ಟೇ.
ಆಯ್ತಾ?
ನೀವು
ನೀವೇ
ಒಬ್ಬೊಬ್ರು ಮಾತಾಡಿ, ಎಲ್ಲ ಮಾತಾಡಿದ್ರೆ ನೀವು ತೀರ್ಮಾನ ಮಾಡಿದ್ದೀರಲ್ಲ.
ಗ್ರಾಮಸ್ಥರು ಕೂತಾಗ ನೀವೇ
ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿ.
ಚರ್ಚೆ ಮಾಡ್ತಾ ಇರೋದು.
ನಾನು ಹೇಳೋದು ಅದ್ರ ಬಗ್ಗೆ ಚರ್ಚೆ ಮಾಡಿ, ಮಾಡುವಾಗ ಮಾಡಿ, ಈಗ ಆಯ್ತಲ್ಲ?
ಅಲ್ಲಲ್ಲ.
NOC, panchayat NOC ಬೇಡ ಸರ್, ಒಂದು ಲೆಟರ್ ಬಂದಿದೆ ಇವರು.
ಪಂಚಾಯ್ತಿ?
ಪಂಚಾಯತ್ NOC ಈಗ ಕರೆಂಟ್ ಕೊಡೋಕೆ ಯಾರು ಬೇಡ. ಇವರು ಅವರೇ ಅವ್ರೊಂದು ಆದೇಶ ಆಗಿದೆ.
ಅಲ್ಲ, ನೀವು ಅದಕ್ಕೆ ಏನು ಅಂತ ಇದು ಕೊಟ್ಟಿದ್ದೀರಾ?
ಮನೆಗೆ ಅಂತ ಹೇಳ್ಕೊಡಿ ಸರ್, ಹಳೆ ಮನೆಗೆ ಅಂತ ಹೇಳ್ಕೊಡಿ.
ಹಳೆ ಮನೆಗೆ ಅಂತ. ಇವರಿಗೆ ರಿಸಾರ್ಟ್ ಇದಕ್ಕೆ ಅಂತ ಬಂದಿದೆ ಟೂರಿಸಂ ಇಂದ. ಸರಿ.
ಅದು ನಾವು ಮಾತ್ರ ಡಿಪಾರ್ಟ್ಮೆಂಟ್.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.